ವಿಶ್ವಏಕತೆ ಮತ್ತು ವಿಶ್ವಾಸಕ್ಕಾಗಿ ಯೋಗ ಎಂಬ ವಿನೂತನ ಕಾರ್ಯಕ್ರಮದಡಿ ದಿನಾಂಕ 19 ರಂದು ಸೋಮವಾರ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ವಿವಿಧ ಕಾರ್ಯಕ್ರಮಗಳು.
ಆತ್ಮದ ಒರಿಜಿನಲ್ ಗುಣ ಶಾಂತಿ, ಪ್ರೀತಿ, ಆನಂದ, ಪವಿತ್ರತೆ. ಮೇಲೆ ಅಂತೂ ಇದು ಪರಧರ್ಮ. ಶಾಂತಿ, ಪ್ರೀತಿ, ಏಕತೆ, ಪವಿತ್ರತೆ ಇದು ಸ್ವಧರ್ಮ. ಅಲ್ಲ, ನಾವು ಒಳ್ಳೆ ಕರ್ಮ ಮಾಡಿದರೆ ಒಳ್ಳೆ ಫಲ, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಫಲ. Next page. ಒಬ್ಬ ಬಟ್ಟೆ ಕಳಚಿಗೆ ಆತ್ಮಜ್ಯೋತಿ ಹಳೆಯ ಬಟ್ಟೆಯನ್ನು ಕಳಚಿ ಹೊಸ ಬಟ್ಟೆಯನ್ನು ಹಾಕ್ಕೊಳ್ತದೆ. ಅಂದರೆ ಸಾವು. ಹೊಸ ಬಟ್ಟೆಯನ್ನು ಧರಿಸುವುದಂತಂದರೆ ಜನ್ಮ. ಜನನ ಮರಣ ಚಕ್ರದಲ್ಲಿ ಬರೋದು ಆತ್ಮ, ಅದು ಅವಿನಾಶಿ. ಆತ್ಮ ಹೋಯ್ತಂತಂದರೆ, ದೇಹ ಹೋಯ್ತಂತಂದರೆ ಎಲ್ಲ ಜ್ಯೋತಿ ಸ್ವರೂಪ ಆತ್ಮಗಳಿಗೆ ತಂದೆ ಪರಮಾತ್ಮ. ಪುಣ್ಯಾತ್ಮ ಆಗ್ಬೋದು, ಪಾಪಾತ್ಮ ಆಗ್ಬೋದು, ಮಹಾತ್ಮ ಆಗ್ಬೋದು, ಧರ್ಮಾತ್ಮ ಆಗ್ಬೋದು, ಪಾಪಾತ್ಮ ಆಗ್ಬೋದು. ಆದರೆ ಪರಮಾತ್ಮ ಮಾತ್ರ ಯಾವಾಗಲೂ ಪರಮಾತ್ಮನೇ, ಅವನು ಶ್ರೇಷ್ಠ. ನಮ್ಮದು ನಾಡ್ದು ಸೋಮವಾರ ಪ್ರೋಗ್ರಾಮ್ ಇರುವಂಥದ್ದು. ಅಂದರೆ ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ವೈಜ್ಞಾನಿಕ ಪ್ರಗತಿ ಭಾಳ ಚೆನ್ನಾಗಿದೆ, ಆದರೆ ವೈಚಾರಿಕ ಪ್ರಜ್ಞೆ ಕಡಿಮೆ ಆಗಿದೆ. ಭೌತಿಕ ಸಾಧನಗಳು ಬೇಕಾದಷ್ಟಿದೆ, ಆದರೆ ಶಾಂತಿ ನೆಮ್ಮದಿ ಕಡಿಮೆ ಆಗಿದೆ. ತಂತ್ರಜ್ಞಾನ ಎಷ್ಟಿದ್ರೂ ಸಹಿತ ಮಾನವೀಯತೆ ಮೂಲೆ ಗುಂಪಾಗಿದೆ. ನಿತ್ಯ ಜೀವನದಲ್ಲಿ ಯಂತ್ರಗಳು ಎಷ್ಟು ಚಂದ ಸುಖ ಕೊಡ್ತಾ ಇದೆ, ಆದರೆ ಮನುಷ್ಯನ ಜೀವನ ಯಾಂತ್ರಿಕ ಜೀವನ ಆಗಿದೆ. ಈ ಸಮಯದಲ್ಲಿ ಪರಸ್ಪರ ನಂಬಿಕೆ, ಸೌಹಾರ್ದತೆ, ಸಮಾಧಾನ, ಸಾಮರಸ್ಯ ಇದು ಮೂಡಿಸುವಂಥದ್ದು ಭಾಳ ಭಾಳ ವರ್ತಮಾನ ಸಮಯದಲ್ಲಿ ಅವಶ್ಯಕತೆಯನ್ನು ನಾವು ಕಾಣ್ಬೋದು. ಅಂದರೆ ಎಷ್ಟು ಒಂದು ವಿಭಜನೆ, ಭಯ, ಅನಿಶ್ಚಿತತೆ ಇದೆಲ್ಲ ಜಗತ್ತಿನಲ್ಲಿ ಒಂಥರ ನಂಬಿಕೆ, ಏಕತೆ, ಶಾಂತಿ, ಪ್ರೀತಿ ಇದೇ ಮರೆಯಾಗುವಂಥ ಸಮಯದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯ ಭಾರತೀಯ ಆದಿ ಸನಾತನ ದೇವತಾ ಒಂದು ಸಂಸ್ಕೃತಿ, ಪರಂಪರೆ, ಆಧ್ಯಾತ್ಮಿಕ ಮೌಲ್ಯಗಳು, ಜೀವನ ಮೌಲ್ಯಗಳು ಇದನ್ನೆಲ್ಲ ನೋಡಿದರೆ ಒಂದು ಶ್ಲೋಕ ನೆನಪಾಗ್ತದೆ ನಮ್ಮ ದೇಶದ್ದು. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ.
ಇಡೀ ವಸುಧೆನೇ ಒಂದು ಕುಟುಂಬ, ಇಡೀ ವಿಶ್ವನೇ ಒಂದು ಕುಟುಂಬ ಅನ್ನುವಂಥ ಒಂದು ಶ್ರೇಷ್ಠ ಭಾವನೆಯನ್ನು ಮೂಡಿಸಲಿಕ್ಕೆ ಇವತ್ತು ಆತ್ಮಜಾಗೃತಿ ಮಾಡುವಂಥ ಕಾರ್ಯ ಈಶ್ವರೀಯ ವಿಶ್ವವಿದ್ಯಾಲಯ ಮಾಡಿಕೊಂಡಿದೆ. ಈ ವರ್ಷ ವಾರ್ಷಿಕ ಮೀಟಿಂಗ್ ಆಯಿತು ನಮ್ಮದು ಮೌಂಟ್ ಅಬಿನಲ್ಲಿ. 140 ರಾಷ್ಟ್ರಗಳಲ್ಲಿರುವಂಥ ಈಶ್ವರೀಯ ವಿಶ್ವವಿದ್ಯಾಲಯ ಒಂದು ಥೀಮನ್ನು ಇಟ್ಕೊಂಡಿದ್ದೀವಿ. ಏನಂತಂದರೆ meditation for world trust and unity, ಅಂದರೆ ವಿಶ್ವ ಏಕತೆ ಮತ್ತು ವಿಶ್ವಾಸಕ್ಕಾಗಿ ಯೋಗ ಅನ್ನುವಂತಹ, ಅಂದರೆ ಮೆಡಿಟೇಷನ್, ವಿಶ್ವ ಏಕತೆ ಮತ್ತು ವಿಶ್ವಾಸಕ್ಕಾಗಿ ಧ್ಯಾನ ಅನ್ನುವಂತಹ ಒಂದು ವಿಷಯವನ್ನು ಈ ಬಾರಿ ಥೀಮಾಗಿ ಅದನ್ನು ಇಟ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥ ಯೋಜನೆ ಇದೆ. ಸೆಮಿನಾರ್, ಆಮೇಲೆ ವರ್ಕ್ಶಾಪ್, ಸಮ್ಮೇಳನಗಳು, ಎಕ್ಸಿಬಿಷನ್, ರ್ಯಾಲಿ, ಒಟ್ಟು 30 ಅಭಿಯಾನ 12 ತಿಂಗಳುಗಳಲ್ಲಿ 1 ಲಕ್ಷ ಪ್ರೋಗ್ರಾಮ್ ಮಾಡಬೇಕಂತ ವಿಚಾರ ಇದೆ. ಅದರದ್ದು ಫಲಾನುಭವಿಗಳು 10 ಲಕ್ಷ ಜನ, ಅದರದ್ದು 10 ಕೋಟಿ ಜನ ಇದರದ್ದು ಲಾಭ ತಗೊಳ್ಳುವ ಹಂಗೆ ಮಾಡಬೇಕಂತ ಹೇಳ್ಕೊಂಡು ವಿಶೇಷವಾಗಿ ಯೋಜನೆಯನ್ನು ಈ ವರ್ಷ ಅದನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟು ಅದರದ್ದು ಲಾಂಚಿಂಗ್ ಪ್ರೋಗ್ರಾಮ್ ಉದ್ಘಾಟನೆ ಗದಗಿನಲ್ಲಿ ನಮ್ಮದು ಸಿದ್ದರಾಮೇಶ್ವರ ನಗರದಲ್ಲಿರುವಂತಹ ಆಧ್ಯಾತ್ಮಿಕ ಸಂಸ್ಕೃತಿ ಭವನದಲ್ಲಿ ಅದರದ್ದು ಉದ್ಘಾಟನಾ ಮಹೋತ್ಸವ, ಪ್ರಾರಂಭೋತ್ಸವ, ಅದರದ್ದು ಲಾಂಚಿಂಗ್ ಪ್ರೋಗ್ರಾಮನ್ನು ಮಾಡಲಿಕ್ಕೆ ನಾಡ್ದು ಸೋಮವಾರ 19ನೇ ತಾರೀಕು ಬೆಳಿಗ್ಗೆ 10ರಿಂದ 12 ಗಂಟೆಯವರೆಗೆ ಬಹಳ ಸುಂದರವಾದಂಥ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡ್ತೀವಿ. ಇದಕ್ಕೆ ನಮ್ಮ ಉದ್ಘಾಟಕರಾಗಿ ರಾಜಯೋಗಿನಿ ಬ್ರಹ್ಮಕುಮಾರಿ ಸುದೇಶ್ ದೀದಿಜಿಯವರು, ನಮ್ಮ ಜಾಯಿಂಟ್ ಅಡ್ಮಿನಿಸ್ಟ್ರೇಟಿವ್ ಹೆಡ್, ಸಹ ಮುಖ್ಯ ಸಂಚಾಲಕರು ಬ್ರಹ್ಮಕುಮಾರೀಸ್ ಅಂತಾರಾಷ್ಟ್ರೀಯ ಮಟ್ಟದವರು, ಅವರು ಅದಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಫಸ್ಟ್ ಬಾರಿ ಅವರು ಗದಗಕ್ಕೆ ಬರುವಂಥದ್ದು. ಆಮೇಲೆ ಅವರು ಬರುವಾಗ ನಾವು ಇನ್ನು ಎಲ್ಲ ಪ್ರಮುಖ ವ್ಯಕ್ತಿಗಳಿಗೆಲ್ಲ ಭೇಟಿಯಾಗಿದ್ದೀವಿ. ನಮಗೊಂದು ಆಸೆ ಇತ್ತು, 140 ರಾಷ್ಟ್ರದ ಈಶ್ವರಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರು ಬರ್ತಾರಂತನ್ನುವಾಗ ನಮ್ಮ ಜಿಲ್ಲೆಯ ಮುಖ್ಯಸ್ಥರು DC ಅವರು, ಅವರ ಹತ್ರ ನಾವು ಸ್ವಾಗತ ಮಾಡಿಸಬೇಕು ಅಂತ ಹೇಳ್ಕೊಂಡು ಕೇಳ್ಕೊಂಡಿದ್ದೀವಿ ಶ್ರೀಧರ್ ಅಣ್ಣನವರ ಹತ್ರ. ಅವರು ನೋಡ್ತೀನಿ ಬರ್ತೀನಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟು SP ಅವರನ್ನು ಸಹಿತ, ನೇಮಗೌಡರನ್ನು ಸಹಿತ ಕೇಳ್ಕೊಂಡಿವಿ. ಇನ್ನು ಪ್ರಮುಖರಂತಂದರೆ ಇನ್ನು ಅನೇಕ ವಿಶೇಷ ಆಹ್ವಾನಿತರನ್ನು ಬರಮಾಡ್ಕೊಳ್ತಾ ಇದ್ವಿ. ಅವರದೆಲ್ಲ ಲಿಸ್ಟನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ನಮ್ಮ ಗದಗ ಮುದ್ರಣಕಾಶಿ ಆಗಿರೋದ್ರಿಂದ ಶಾಬದಿ ಮಠವ್ರನ್ನ ಕರೆದಿದ್ದೀವಿ, ನಂತರ DR Patil ಅವ್ರನ್ನ ಕರೆದಿದ್ದೀವಿ, ಆಮೇಲೆ ಒಂದು ಲಾ ಇದರಿಂದ ಸವಿತಾ ಶಿಗ್ಲಿ ಅವ್ರನ್ನ ಕರೆದಿದ್ದೀವಿ. ಅವರು ಏನಾಗಿದ್ರು, ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದಾರೆ. ಇನ್ನು ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರನ್ನು ಕರೆದಿದ್ದೀವಿ. ಅವರೆಲ್ಲರೂ ಸಹಿತ ಆ ದಿವಸ ವಿಶೇಷವಾಗಿ ಆಶೀರ್ವಾದವನ್ನು ತಗೊಳ್ಳಿಕ್ಕೆ ಬರ್ತಾರೆ. ಇನ್ನು ಸುದೇಶ್ ದೀದೀಜಿಯವರದ್ದು ವಿಶೇಷವಾಗಿ ತಮಗೆ ಅವರ ಬಯೋಡೇಟಾವನ್ನು ಸಹಿತ ಕೊಡ್ತಿದ್ದೀವಿ. ಅವ್ರು ಏನಂತಂದರೆ ಈಗ ಅವರಿಗೆ 83 ವರ್ಷ. ಅವರು ಈಶ್ವರೀಯ ವಿಶ್ವವಿದ್ಯಾಲಯ ಯುರೋಪಿಯನ್ ದೇಶದಲ್ಲಿ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಏನು ಬಂತು ಅದರದ್ದು ಅವರು ನಿರ್ದೇಶಕ ಆಗಿದ್ದಾರೆ. ಅಕಾಡೆಮಿ ಫಾರ್ ಬೆಟರ್ ವರ್ಲ್ಡ್ ಅದರದ್ದು ಭಾರತದ ಹಿರಿಯ ನಿರ್ದೇಶಕಿ. ಇನ್ನು ಜರ್ಮನಿಯಲ್ಲಿ ಏನು ಈಶ್ವರೀಯ ವಿಶ್ವವಿದ್ಯಾಲಯ ಇದೆ ಅದಕ್ಕೂ ಸಂಚಾಲಕರು. ಜರ್ಮನಿಯಲ್ಲಿ ಸೆಮಿನಾರ್ ಹೌಸ್ ಮೊರಿಂಗನ್ ರಿಟ್ರೀಟ್ ಸೆಂಟರ್ನಲ್ಲಿ ಅವರು ನಿರ್ದೇಶಕ ಆಗಿದ್ದಾರೆ. ಇನ್ನು ಅವರು 100 ದೇಶಗಳಿಗೆ ಪ್ರಯಾಣ ಮಾಡಿ ಸೇವೆಯನ್ನೆಲ್ಲ ಮಾಡಿದಂಥವರು. ಇವರು ಹುಟ್ಟಿದ್ದು 1942 ನಮ್ಮ ದೇಶದಲ್ಲಿ. ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ರಾಜಕೀಯ ವಿಜ್ಞಾನದಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿಯನ್ನು ಪಡ್ಕೊಂಡವರು ಅಷ್ಟು ಸಮಯದ ಹಿಂದೆ. ನಂತರ 1984ರಲ್ಲಿ ದೀದಿಯವರು ಭಾರತದಿಂದ UKಗೆ ಹೋದರು. ಲಂಡನ್ನಲ್ಲಿ ಈಶ್ವರಿ ವಿಶ್ವವಿದ್ಯಾಲಯ ಪ್ರಾರಂಭ ಆಗಲಿಕ್ಕೆ ಪ್ರಾರಂಭದ ಚಟುವಟಿಕೆ ಇವರೇ ಮಾಡಿದ್ದು. ಆಮೇಲೆ 2018ರಲ್ಲಿ ಲಂಡನ್ ಸಂಸತ್ತಿನ ಭವನದಲ್ಲಿ ಭಾರತ ಗೌರವ ಪ್ರಶಸ್ತಿ ಅವರಿಗೆ ನೀಡಲಾಯಿತು. ಇವರು ಈಗ 81ನೇ ವಯಸ್ಸು. ಸುದೇಶ್ ದೀದಿಯವರು ಬ್ರಹ್ಮಕುಮಾರಿ ಸಂಸ್ಥೆಯ ಮುಖ್ಯ ಆಡಳಿತಾಧಿಕಾರಿಣಿಯಾಗಿ ಸೇವೆ ಮಾಡ್ತಾ ಇದ್ದಾರೆ. ಇನ್ನು ತಮ್ಮನ್ನು ಒಂದ್ಸರಿ ನಾವು ಮೌಂಟ್ ಅಬಿಗೆ ಕರ್ಕೊಂಡು ಹೋಗಿದ್ದೀವಿ. ಆವಾಗಲ್ಲಿ ಜ್ಞಾನ ಸರೋವರ ಅಂತ ಕ್ಯಾಂಪಸ್ಸಲ್ಲಿ ನಿಮಗೆ ಪ್ರೋಗ್ರಾಮ್ ಮಾಡಿದ್ದೆ. ಈ ಜ್ಞಾನ ಸರೋವರ ಕ್ಯಾಂಪಸ್ ಏನಿದೆ, ಅಕಾಡೆಮಿ ಫಾರ್ ಬೆಟರ್ ವರ್ಲ್ಡ್, ಆ ಕ್ಯಾಂಪಸ್ಗೂ ಸಹಿತ ಅವರು ನಿರ್ದೇಶಕರಾಗಿ ಈಗ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂತಹ ಭಾಳ ವರ್ಷದಿಂದ ತಪಸ್ವಿಯಾಗಿ, ಯೋಗಿನಿಯಾಗಿ, ಆಮೇಲೆ ಒಳ್ಳೆಯ ಒಂದು ಆಧ್ಯಾತ್ಮಿಕ ನಾಯಕಿಯಾಗಿ, ಶಿಕ್ಷಕಿಯಾಗಿ ಎಲ್ಲ ಜನರ ಜೀವನವನ್ನು ಆಳವಾಗಿ ಸ್ಪರ್ಶಿಸಿದಂಥವರು, ಭಾಳಷ್ಟು ಅನುಭವಿಗಳು. ಅವರು ಇವತ್ತು ಗದಗಕ್ಕೆ ಬಂದು ನಮ್ಮ ಈ ಒಂದು ಪ್ರೋಗ್ರಾಮ್ ಏನಿದೆ ವಿಶ್ವ ಏಕತೆ ಮತ್ತು ವಿಶ್ವಾಸಕ್ಕಾಗಿ ಧ್ಯಾನ, ಇದರ ಉದ್ಘಾಟನೆ ಅವರ ಕೈಯಿಂದ ಮಾಡಿಸ್ತಾ ಇದ್ದೀವಿ. ಇದು ಟೋಟಲಿ ಕಾರ್ಯಕ್ರಮ. ಆಮೇಲೆ ಅವರು ಬೆಳಿಗ್ಗೆ ನಾವು 8 ಗಂಟೆಯಿಂದ ಸ್ವಾಗತದ ವ್ಯವಸ್ಥೆ ಇಟ್ಟಿವಿ. ಬೇರೆ ಬೇರೆ ಎಲ್ಲ ಫ್ಲೆಕ್ಸ್ ಎಲ್ಲ ಹಾಕಿ ಪ್ರಚಾರ ಮಾಡ್ತೀವಿ. ಆಮೇಲೆ 10 ಗಂಟೆಗೆ ಪ್ರೋಗ್ರಾಮ್ ಸರಿಯಾದ ಸಮಯಕ್ಕೆ ಪ್ರಾರಂಭ ಆಗ್ತದೆ. ನಮಗೆ ತಾವೆಲ್ಲರೂ ಸಹಿತ ಆ ಸಮಯದಲ್ಲಿ ಬರಬೇಕು. ಇದು ತಮ್ಮ ವ್ಯಕ್ತಿಗತ ಜೀವನಕ್ಕೂ ಬಹಳ ಒಳ್ಳೆಯದು. ಅವರ ಒಂದು ಆಶೀರ್ವಾದ ಸಿಗ್ತದೆ ತಮಗೆ.